ಪ್ರಿಯ ಸ್ನೇಹಿತರೆ, Gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವೀರ್ಯ ಉಳಿಸುವುದು ನಮ್ಮ ಮುಖ್ಯ ಕರ್ತವ್ಯ. ನಾವು ಏನೇ ತಿಂದರೂ ಕುಡಿದರೂ ರಸ, ರಕ್ತ, ಮಾಂಸ, ಕೊಬ್ಬು, ಮೂಳೆ, ಮಜ್ಜೆ ಮತ್ತು ಶುಕ್ರ ಎಂಬುವಂತಹ 7 ಲೋಹಗಳು ಸಿದ್ಧವಾಗುತ್ತವೆ. ಈ 7 ಲೋಹಗಳು ನಮ್ಮ ದೇಹವನ್ನು ಆರೋಗ್ಯವಾಗಿ ಉಳಿಸಿಕೊಳ್ಳುತ್ತವೆ. ಅಂದರೆ ಈ 7ರಿಂದ ಮಾತ್ರ ನಮ್ಮ ದೇಹ ಸ್ಥಿರವಾಗಿರುತ್ತದೆ. ಈ 7 ಲೋಹಗಳಲ್ಲಿ ಶುಕ್ರ ಮತ್ತು ವೀರ್ಯವು ಪ್ರಬಲವಾಗಿದೆ. ವೀರ್ಯ ನಮ್ಮ ಮಾನಸಿಕ ಶಕ್ತಿಯಾಗಿದೆ. ವೀರ್ಯವು ನಮ್ಮ ನೆನಪಿನ ಶಕ್ತಿಯಾಗಿದೆ. ವೀರ್ಯದ ಶಕ್ತಿಯಿಂದ ನಾವು ಲೆಕ್ಕವಿಲ್ಲದಷ್ಟು ವಿಷಯಗಳನ್ನು ನೆನಪಿಸಿಕೊಳ್ಳುತ್ತೇವೆ. ವೀರ್ಯದ ಶಕ್ತಿಯಿಂದ ಮಾತ್ರ ನಾವು ಬುದ್ಧಿವಂತರಾಗಿದ್ದೇವೆ. ಆದ್ದರಿಂದಲೇ ಬಲಶಾಲಿಗಳು ಎಂದು ಕರೆಯಲು ಸಾಧ್ಯವಾಗುತ್ತದೆ. ಎಲ್ಲ ಸಂತೋಷಕ್ಕೆ ಮತ್ತು ಆರೋಗ್ಯಕ್ಕೆ ವೀರ್ಯವು ಬಹಳ ಮುಖ್ಯವಾಗಿದೆ. ವೀರ್ಯವು ನಮ್ಮ ದೇಹದ ನಗರಕ್ಕೆ ರಾಜನಿದ್ದಂತೆ. ದೇಹದ 9 ಬಾಗಿಲುಗಳ ಕೋಟೆಯಲ್ಲಿ ರೋಗಗಳ ರೂಪದಲ್ಲಿ ಶತ್ರುಗಳಿಂದ ನಮ್ಮನ್ನು ರಕ್ಷಿಸುವನು ಅವನೇ ಆಗಿದ್ದಾನೆ. ಇದರ ಅರ್ಥವೇನೆಂದರೆ, ನಮ್ಮ ದೇಹದಂತಹ ನಗರದಲ್ಲಿ ವೀರ್ಯವು ಎಲ್ಲಿಯವರೆಗೆ ಬಲವಾಗಿ ಉಳಿಯುತ್ತದೆಯೋ ಅಲ್ಲಿಯವರೆಗೆ ಯಾವುದೇ ಕಾಯಿಲೆಯಂತಹ ಶತ್ರುಗಳು ನಮ್ಮನ್ನು ಟಚ್ ಮಾಡುವ ಧೈರ್ಯವನ್ನು ಮಾಡುವುದಿಲ್ಲ. ಆದರೆ ವೀರ್ಯವು ದುರ್ಬಲವಾದಾಗ ನಾವು ಸುತ್ತಲೂ ಕತ್ತಲೆಯನ್ನು ನೋಡುತ್ತೇವೆ. ರಾಜನಾದ ವೀರ್ಯ ದುರ್ಬಲನಾದಾಗ ಶತ್ರುಗಳಾದ ರೋಗಗಳು ಆಕ್ರಮಣ ಮಾಡುವ ಅವಕಾಶವನ್ನು ಪಡೆಯುತ್ತವೆ. ಆದ್ದರಿಂದ ವೀರ್ಯದ ರೂಪದಲ್ಲಿ ರಾಜನಿಲ್ಲದೆ ನಮ್ಮ ದೇಹದ ನಗರವನ್ನು ರಕ್ಷಿಸುವುದು ಅಸಾಧ್ಯ. ವೀರ್ಯವನ್ನು ರಕ್ಷಿಸಿದ ಶ್ರೇಷ್ಠತೆಯಿಂದ ಅರ್ಜುನ, ಭೀಮ, ಬಿಲ್ಲುಗಾರ ಮತ್ತು ಗದಾಧಾರಿಗಳಲ್ಲಿ ಅತ್ಯುತ್ತಮವೆಂದು ಪರಿಗಣಿಸಲ್ಪಟ್ಟರು. ವಿರಾಟ್ ನಗರದಲ್ಲಿ ಅರ್ಜುನನೊಬ್ಬನೇ ಭೀಷ್ಮ, ಕರ್ಣ, ದ್ರೋಣಾಚಾರ್ಯ ಮೊದಲಾದ ಕೌರವ ವೀರರನ್ನೆಲ್ಲ ಸೋಲಿಸಿ ಗೋವುಗಳನ್ನು ರಕ್ಷಿಸಿದನು. ವೀರ್ಯ ಉಳಿಸಿದ ಮಹಿಮೆ ಅಲ್ಲದಿದ್ದರೆ ಮತ್ತೇನು? ವೀರ್ಯದ ಶಕ್ತಿಯನ್ನು ಅರಿಯಲು ಇದಕ್ಕಿಂತಲೂ ಉತ್ತಮ ಉದಾಹರಣೆ ಯಾವುದಿದೆ? ಮಹಾಭಾರತದ ಯುದ್ಧದಲ್ಲಿ ಮುದುಕನಾದ ಭೀಷ್ಮ ಪಿತಾಮಹನು ತ್ರಿಲೋಕ ವಿಜಯಶಾಲಿಯಾದ ಅರ್ಜುನ ಮತ್ತು ಭೀಮನ ಅರುಹುಗಳನ್ನು ಮುಕ್ತಗೊಳಿಸಿದನು. ಇದು ವೀರ ರಕ್ಷಣೆಯ ಮಹಿಮೆಯಲ್ಲದೆ ಮತ್ತೇನು? ವೀರ ರಕ್ಷಣೆಯ ಶಕ್ತಿಯಿಂದಲೇ ಲಕ್ಷ್ಮಣನು ರಾವಣನ ಮಗನಾದ ಮೇಘನಾದನನ್ನು ಕೊಲ್ಲಲು ಸಾಧ್ಯವಾಯಿತು. ಪ್ರಾಚೀನ ಕಾಲದ ಜನರು ವೀರ್ಯವನ್ನು ಉಳಿಸುವುದನ್ನು ತಮ್ಮ ಮುಖ್ಯ ಕರ್ತವ್ಯವೆಂದು ಪರಿಗಣಿಸಿದ್ದರು. ಆದರೆ ಈ ಯುಗದ ಜನರು ವೀರ ರಕ್ಷಣೆಯನ್ನ ಒಂದು ವಿಷಯವಾಗಿ ಪರಿಗಣಿಸುವುದಿಲ್ಲ. ಬದಲಿಗೆ ಅವರು ವೀರ್ಯ ನಾಶ ಮಾಡುವುದನ್ನು ತಮ್ಮ ಅಂತಿಮ ಪ್ರಯತ್ನವೆಂದು ಪರಿಗಣಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಮಕ್ಕಳನ್ನು ಹೊಂದಲು ಹೊರತುಪಡಿಸಿ ಇಂದ್ರಿಯ ಸುಖಕ್ಕಾಗಿ ಮಹಿಳೆಯರೊಂದಿಗೆ ಲೈಂಗಿಕ ಸಂಭೋಗವನ್ನು ಬಹಳ ಹಾನಿಕಾರಕವೆಂದು ಜನರು ಪರಿಗಣಿಸಿದ್ದರು. ಇಂದಿನ ಯುವ ಜನತೆ ಹೆಣ್ಣನ್ನು ತಮ್ಮ ಆರಾಧ್ಯ ದೈವವೆಂದು ಪರಿಗಣಿಸುತ್ತಾರೆ. ಮಲಗುವಾಗ, ಏಳುವಾಗ, ಊಟ ಮಾಡುವಾಗ ಮತ್ತು ಕುಡಿಯುವಾಗ ಅವರು ಯಾವಾಗಲೂ ಅದೇ ಧ್ಯಾನದಲ್ಲಿ ಮುಳುಗಿರುತ್ತಾರೆ. ಇದರಿಂದ ಆಗುವ ನಷ್ಟದ ಬಗ್ಗೆ ಅವರಿಗೆ ಅರಿವಿಲ್ಲ. ಚರಕ ಸಂಹಿತದ 2ನೇ ಅಧ್ಯಾಯದಲ್ಲಿ ಹೀಗೆ ಬರೆಯಲಾಗಿದೆ.
ಕಬ್ಬಿನಲ್ಲಿ ರಸ ಇರುವಂತೆ, ಮೊಸರಿನಲ್ಲಿ ತುಪ್ಪ ಮತ್ತು ಎಳ್ಳಿನಲ್ಲಿ ಎಣ್ಣೆ ಇರುವಂತೆ ಇಡೀ ದೇಹ ಮತ್ತು ಚರ್ಮದಲ್ಲಿ ವೀರ್ಯವಿದೆ. ಒದ್ದೆಯಾದ ಬಟ್ಟೆಯಿಂದ ನೀರು ಹೇಗೆ ಬೀಳುತ್ತದೆಯೋ ಅದೇ ರೀತಿಯಲ್ಲಿ ಪುರುಷ ಮತ್ತು ಮಹಿಳೆಯ ಸಂಯೋಜನೆ, ಪ್ರಯತ್ನ, ದೃಢತೆ ಮತ್ತು ನೋವಿನಿಂದ ವೀರ್ಯವು ತನ್ನ ಸ್ಥಳದಿಂದ ಬೀಳುತ್ತದೆ. ರಸದಂತೆ ನಮ್ಮ ದೇಹದ ಸಾರವಾಗಿರುವ ವೀರ್ಯ ನಮ್ಮ ಜ್ಞಾನ, ಬುದ್ಧಿವಂತಿಕೆ, ಆರೋಗ್ಯಕ್ಕೆ ಮೂಲಾಧಾರವಾಗಿದೆ. ವೀರ್ಯವನ್ನು ಅತಿಯಾದ ಸ್ತ್ರೀಯರನ್ನು ಸೇವಿಸಿ ನಾಶಪಡಿಸುವುದು ಜಾಣತನವಲ್ಲ. ಹಗಲು ರಾತ್ರಿ ಮಹಿಳೆಯರನ್ನು ನೋಡಿಕೊಳ್ಳುವುದು ಸಂಪೂರ್ಣವಾಗಿ ಅಸಂಬದ್ಧವಾಗಿದೆ. ಏಕೆಂದರೆ ವೀರ್ಯದ ಸ್ವಭಾವವೆಂದರೆ ಅದು ಸ್ತ್ರೀಯರ ಬಯಕೆ ಅಥವಾ ಧ್ಯಾನದಿಂದ ಮಾತ್ರ ತನ್ನ ಸ್ಥಳದಿಂದ ಬೇರ್ಪಡಲು ಪ್ರಾರಂಭಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅಜ್ಞಾನಿಗಳು ಹಸ್ತಮೈಥುನ, ಗುದ ಸಂಭೋಗ, ಮೌಖಿಕ ಸಂಭೋಗ ಮುಂತಾದ ಅನೇಕ ವೀರ್ಯವನ್ನು ಕೊಲ್ಲುವ ಪರಿಹಾರಗಳೊಂದಿಗೆ ಬಂದಿದ್ದಾರೆ. ಈ ಹೊಸ ತಪ್ಪು ಕಲ್ಪನೆಗಳಿಂದಾಗಿ ಭಾರತಕ್ಕೆ ಏನಾಗುತ್ತಿದೆ ಎಂಬುದನ್ನು ಹೇಳಲು ಈ ನಮ್ಮ ಅಲ್ಪ ವಿಡಿಯೋದಲ್ಲಿ ಸಾಧ್ಯವಾಗುತ್ತಿಲ್ಲ. ಈ ದುಷ್ಕೃತ್ಯಗಳ ಮಹಿಮೆಯಿಂದಾಗಿ ಸಾವಿರಾರು ಮೂರ್ಖರು ತಮ್ಮ ಯೌವನದಲ್ಲಿ ನಿಷ್ಪ್ರಯೋಜಕರಾದರು ಮತ್ತು ಅನೇಕ ಕುಟುಂಬಗಳು ಮಕ್ಕಳಿಲ್ಲದವರಾದರು. ನೂರಾರು ಉದಾತ್ತ ಮಹಿಳೆಯರು ವೇಶ್ಯರು ಮತ್ತು ವ್ಯಭಿಚಾರಿಗಳಾದರು. ಅತಿಯಾದ ಲೈಂಗಿಕತೆ, ಯೋನಿ ಸಂಭೋಗ ಇತ್ಯಾದಿಗಳಿಂದ ಆಗುವ ಹಾನಿಗಳ ಬಗ್ಗೆ ನಾವು ಸಂಪೂರ್ಣ ವಿವರವಾಗಿ ಮುಂದಿನ ವಿಡಿಯೋಗಳಲ್ಲಿ ಚರ್ಚಿಸೋಣ. ಈ ಕ್ರಿಯೆಗಳಿಂದ ಉಂಟಾಗುವ ಹಾನಿಯನ್ನು ನಾವು ಇಲ್ಲಿ ಸಂಕ್ಷಿಪ್ತವಾಗಿ ತೋರಿಸುತ್ತೇವೆ. ಇದನ್ನು ಚರಕ ಸಂಹಿತದ ವಿಮಾನ ಸ್ಥಾನದ 5ನೇ ಅಧ್ಯಾಯದಲ್ಲಿ ಬರೆಯಲಾಗಿದೆ. ಅಕಾಲಿಕ ಲೈಂಗಿಕ ಸಂಭೋಗ, ಗುದ ಸಂಭೋಗ ಅಥವಾ ಪ್ರಾಣಿ ಸಂಭೋಗ, ಇಂದ್ರಿಯಗಳ ವಿಜಯ, ಅತಿಯಾದ ಲೈಂಗಿಕ ಸಂಭೋಗ ಮತ್ತು ಶಸ್ತ್ರಾಸ್ತ್ರಗಳ ದೋಷಗಳು, ಕ್ಷಾರ ಮತ್ತು ಬೆಂಕಿಯ ಕಾರಣದಿಂದಾಗಿ ವೀರ್ಯದ ಮೂಲಗಳು ಹಾಳಾಗುತ್ತವೆ. ಇದನ್ನು ಸುಶ್ರುತ ಚಿಕಿತ್ಸಾ ಸ್ಥಾನದ 24ನೇ ಅಧ್ಯಾಯದಲ್ಲಿ ಈ ರೀತಿ ಬರೆಯಲಾಗಿದೆ. ಬೆಳಗ್ಗೆ ಮತ್ತು ಮಧ್ಯರಾತ್ರಿಯಲ್ಲಿ ಲೈಂಗಿಕ ಸಂಭೋಗ ಮಾಡುವುದರಿಂದ ವಾಯು ಮತ್ತು ಪಿತ್ತ ಹೆಚ್ಚಾಗುತ್ತದೆ. ಕತ್ತೆ, ನಾಯಿ ಇತ್ಯಾದಿಗಳೊಂದಿಗೆ ಸಂಭೋಗಿಸುವುದು ಮತ್ತು ದುಷ್ಟ ಯೋನಿಯಲ್ಲಿ ಸಂಭೋಗಿಸುವುದು ಶಾಖರೋಗ, ಗಾಳಿಯ ಕೋಪ ಮತ್ತು ವೀರ್ಯದ ನಷ್ಟವನ್ನು ಉಂಟು ಮಾಡುತ್ತದೆ. ಇನ್ನು ಚರಕನ ನಿಧಾನ ಸ್ಥಾನದ 6ನೇ ಅಧ್ಯಾಯದಲ್ಲಿ ಹೀಗೆ ಬರೆಯಲಾಗಿದೆ. ವೀರ್ಯವು ಆಹಾರ ಮತ್ತು ಪಾನೀಯದ ಅಂತಿಮ ಫಲಿತಾಂಶವಾಗಿದೆ. ವೀರ್ಯದ ಅವನತಿಯು ಅನೇಕ ರೋಗಗಳಿಗೆ ಅಥವಾ ಸಾವಿಗೆ ಕಾರಣವಾಗುತ್ತದೆ. ಇದಕ್ಕಾಗಿ ವೀರ್ಯವನ್ನು ರಕ್ಷಿಸುವುದು ಜೀವಿಗಳಿಗೆ ಬಹಳ ಮುಖ್ಯ. ಚರಕ್ ಮತ್ತು ಸುಶ್ರುತ ಬರೆದಂತೆ ಅತಿಯಾದ ಲೈಂಗಿಕತೆ ಮತ್ತು ಗುದ ಸಂಭೋಗದ ಹಾನಿಗಳು ಸಂಪೂರ್ಣವಾಗಿ ನಿಜ. ಈ ಕ್ರಿಯೆಗಳ ದುಷ್ಪರಿಣಾಮಗಳನ್ನು ನಾವು ನಮ್ಮ ಕಣ್ಣಿನಿಂದಲೇ ನೋಡುತ್ತಿದ್ದೇವೆ. ಹೀಗಾಗಿ ಈ ವಿಚಾರದಲ್ಲಿ ಅನುಮಾನ ಪಡುವ ಅಗತ್ಯವಿಲ್ಲ. ಆದರೆ ವೀರ್ಯದ ನಷ್ಟದಿಂದಾಗಿ ನಾವು ಸಾಯಲೂ ಸಾಧ್ಯವಿದೆ. ದೀರ್ಘಕಾಲ ಬದುಕಲು ನಾವು ನಮ್ಮ ವೀರ್ಯವನ್ನು ರಕ್ಷಿಸಿಕೊಳ್ಳಬೇಕು. ನಿಸ್ಸಂದೇಹವಾಗಿ ವೀರ್ಯವನ್ನು ಉಳಿಸುವುದು ನಮ್ಮ ಮುಖ್ಯ ಆದ್ಯ ಕರ್ತವ್ಯವಾಗಿದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.